ನಮಸ್ತೆ ಡಿಯರ್ ಆಸ್ಪಿರೆಂಟ್ಸ್, ನಾನು ನಿಮ್ಮ ಪ್ರೀತಿಯ ಕಿಟ್ಟಿ ಸರ್. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿ ಪ್ರಿಪರೇಷನ್ ನಡೀತಿದೆ ಅನ್ಕೊಂತೀನಿ. ಯಾಕೆಂದರೆ ತುಂಬ ಹುಡುಗರು ನನಗೆ ಇತ್ತೀಚೆಗೆ ಒಂದಷ್ಟು ಆತಂಕದಿಂದ ಮೆಸೇಜ್ ಮಾಡಿದ್ರು. ಏನಂತ ಅಂದರೆ, ಸರ್, PC ಎಕ್ಸಾಮ್ನ KEA ಕೊಟ್ಟಿದ್ದಾರೆ KSPಯಿಂದ ಅಂತ. ಈಗ ಫ್ಯಾಕ್ಸ್ ಬಂದಿದೆ ನಿನ್ನೆ. ಅದ್ರದ್ದು ಏನಂತಾರೆ, ಒಂದು ಫ್ಯಾಕ್ಸ್ ರಿಕ್ವೆಸ್ಟ್ ಕೇಳಿದ್ದಾರೆ, ಈ ಥರ ನಮಗೆ KEA exam ನಡೆಸ್ಕೊಡಿ, KEAಯಿಂದ Police Constable 4000 something ಹುದ್ದೆಗಳನ್ನ ನಡೆಸ್ಕೊಡಿ ಅಂತ ಕೇಳಿದ್ದಾರೆ. ಒಳ್ಳೆ ವಿಚಾರ ಬಿಡಿ. ಯಾಕೆ ಅಂತಂದರೆ ನಾನು ಹೇಳೋದು, KSP ನಡೆಸಿದ್ರು ಒಂದು 8ರಿಂದ 10 ತಿಂಗಳಲ್ಲಿ ಮುಗಿಸೋರು PC preparation, ಅಂದರೆ ಎಕ್ಸಾಮ್ ಪ್ರಿಪ್ರೇಷನ್ ಮುಗಿಸಿ, ನೆಕ್ಸ್ಟ್ ಫಿಸಿಕಲ್ ಗಿಸಿಕಲ್ ಮುಗಿಸಿ, ಆರ್ಡರ್ ಕಾಪಿಗಳು 8 ತಿಂಗಳು ತೊಗೊಳೋರು ಯೂಶಲಿ ಮ್ಯಾಕ್ಸಿಮಮ್. ಇವ್ರು ಇನ್ನೂ ಸ್ವಲ್ಪ ಬೇಗ ಮಾಡ್ತಾರೆ. ಯಾಕೆಂತಂದರೆ KEAನವರು ನಿಮಗೆ ಗೊತ್ತು, ಆಲ್ರೆಡಿ ತುಂಬ ಎಕ್ಸಾಮ್ಸ್ನ, VA exams ಆಗಿರ್ಬೋದು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ 402 ಮತ್ತು 545ನ ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿರೋದ್ರಿಂದ ಆ ಒಂದು ಉದ್ದೇಶದಿಂದ ಕೊಟ್ಟಿರ್ಬೋದು. ಮತ್ತು ಬೇಗ ರಿಕ್ರೂಟ್ಮೆಂಟ್ ಪ್ರೋಸೆಸ್ ಮುಗಿಲಿ ಅನ್ನೋ ಒಂದು ಉದ್ದೇಶ ಅದು. ನೀವು ಅದಕ್ಕೆ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಯಾಕೆಂತಂದರೆ ಯಾವ ಸಂಸ್ಥೆ ನಡೆಸಿದ್ರು ನಿಮಗೆ ಅದನ್ನೇನು ಫರಕ್ ಬೀಳಲ್ಲ. ಯಾವ ಎಕ್ಸಾಮ್, ಯಾವ ಸಂಸ್ಥೆ ಎಕ್ಸಾಮ್ ನಡೆಸಿದ್ರು ಅದೇ ಕ್ವಶನ್ ಪೇಪರ್, ಅದೇ ಸಿಲೆಬಸ್, ಅದೇ ಥರ ಪ್ಯಾಟರ್ನ್ನೇ ತೆಗಿಬೇಕು ಹೊರತು ಅವರೇನು ಬೇರೆ ಎಕ್ಸಾಮ್ಸ್ ಪ್ಯಾಟರ್ನ್ ತೆಗಿಯೋಕ್ಕಾಗಲ್ಲ. PC ಏನು ಸಿಲೆಬಸ್ ಇದೆ, ಏನು ಓದಬೇಕು, ಏನು ಬಿಡಬೇಕು ಅನ್ನೋದು ಗೊತ್ತಿತ್ತು ಅಂದರೆ ನೀವು ಯಾವ ಸಂಸ್ಥೆಗಳು ಕ್ವಶನ್ಸ್ ಕೇಳಿರಿ, ನೀವು ಆರಾಮ್ಸೆ ಪಾಸ್ ಆಗ್ತೀರಾ. ಅದಕ್ಕೆ ಭಯ ಬೇಡ. ಯಾಕೆಂದರೆ ಆಮೇಲೆ ಇನ್ನೊಂದು ತಿಳ್ಕೊಬೇಕಾಗಿರೋದು, ನಿಮಗೆ ಕಾನ್ಫಿಡೆಂಟ್ ಇರಬೇಕು. ನಾನು ಚೆನ್ನಾಗಿ ಓದಿದ್ದೀನಿ, ಚೆನ್ನಾಗಿ ಎಕ್ಸಾಮ್ಸ್ನ ಪ್ರಿಪರೇಷನ್ ಮಾಡಿದ್ದೀನಿ, ಹಾಗಾಗಿ ನಾನು ಪಾಸ್ ಆಗ್ತೀನಿ. ಅದಕ್ಕೆ ಯಾವ ಎಕ್ಸಾಮ್ ಪರೀಕ್ಷಾ ಪ್ರಾಧಿಕಾರ ನಡೆಸಿದ್ರು ನನಗೇನು ವ್ಯತ್ಯಾಸ ಆಗಲ್ಲ ಅನ್ನೋ ಒಂದು ಮೈಂಡ್ ಸೆಟ್ಟಿಂದ ಓದಬೇಕಾಗತ್ತೆ. ಆಮೇಲೆ ಸ್ವಲ್ಪ ಕೆಲವೊಂದು ಸ್ಟ್ರಾಟಜಿನ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ಆ ಒಂದು ಸಂಸ್ಥೆ ನಡೆಸಬೇಕಾದ್ರೆ ಸ್ವಲ್ಪ ಕೆಲವೊಂದು ಕ್ವಶನ್ ಪ್ಯಾಟರ್ನ್ ಆಗಿರ್ಬೋದು, ಕೆಲವೊಂದು ಏರಿಯಾಗಳಾಗಿರ್ಬೋದು, ಅವನ್ನ ಸ್ವಲ್ಪ ಅಬ್ಸರ್ವ್ ಮಾಡಿಕೊಂಡು ಯಾವಕ್ಕೆ ಎಷ್ಟು ಪ್ರಿಫರೆನ್ಸ್ ಕೊಡಬೇಕು ಅನ್ನೋದ್ರ ಬಗ್ಗೆ ನೀವು ಇದ್ಕೊಂಡು ಮಾಡ್ಕೊಂಡ್ರೆ, ಅಂದರೆ ಸ್ಟ್ರಾಟಜಿ ಮಾಡ್ಕೊಂಡ್ರೆ ಖಂಡಿತ ಎಕ್ಸಾಮ್ ಪಾಸ್ ಆಗ್ಬೋದು. ಅದ್ರ ಬಗ್ಗೆ ವಿಚಾರ ಮಾಡಬೇಡಿ. ಮತ್ತು KEA pattern ಏನಂತ ಡಿಫಿಕಲ್ಟಿ ಅನ್ನೋದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಅಪ್ರೋಚ್ ಇರುತ್ತೆ. ಯಾಕೆಂದರೆ ಅವರು ಸ್ವಲ್ಪ ರಿಪೀಟೆಡ್ ಕ್ವಶನ್ಸ್ನ ಕಮ್ಮಿ ಮಾಡ್ತಾರೆ. ಯಾಕೆಂದರೆ PC ಎಕ್ಸಾಮ್ಸಲ್ಲಿ ಆಲ್ಮೋಸ್ಟ್ ಅಲ್ಲಿ ನೀವು ಹೇಳ್ದಂಗೆ ಮೊದಲು 50ರಿಂದ 60 ಕ್ವಶನ್ಸು ಯಾವುದೇ ಹಳೆ ವರ್ಷದ ಕ್ವಶನ್ ಪೇಪರ್ ನೋಡಿದಾಗ ರಿಪೀಟ್ ಆಗ್ತಾ ಇತ್ತು, ಬೇಸಿಕ್ಸ್ ಬುಕ್ಸಿಂದ ಕ್ವಶನ್ಸ್ ಬರ್ತಾ ಇತ್ತು, ಮತ್ತು ರಿಪಿಟೇಷನ್ಸ್ ತುಂಬ ಇರ್ತಿತ್ತು. ಹಳೆ ಅದೇ ಒಂದು 10-15 ವರ್ಷದ ಕ್ವಶನ್ ಪೇಪರ್ ಸಾಲ್ವ್ ಮಾಡಿಕೊಂಡು, ಅಥವಾ ಏನಾದರೂ ನೀವು ಒಂದು ಯಾವ್ದಾದ್ರು ಗೈಡ್ ಥರದ್ದು ಒಂದು ಬುಕ್ ಓದ್ಕೊಂಡು ಹೋಗಿದ್ರೆ ಖಂಡಿತ ನೀವು ಎಕ್ಸಾಮ್ಸ್ನ ಪಾಸ್ ಆಗ್ಬೋದಿತ್ತು. ಆದರೆ ಈಗ ಅದು ಆ ಥರ ಸಿಚುವೇಶನ್ ಇಲ್ಲ. ಕಳೆದ ಲಾಸ್ಟ್ ಟು ಪ್ರೀವಿಯಸ್ ಎರಡು ಎಕ್ಸಾಮ್ಸ್ನ ತೊಗೊಂಡ್ರೆ PC ಎಕ್ಸಾಮ್ಸ್ನ, ಅದು ಸಹ ತುಂಬ ಟಫ್ ಆಗಿ ಬಂದಿದೆ. KSPನವರೇ ತುಂಬ ಚೆನ್ನಾಗಿ ಕ್ವಶನ್ ಪೇಪರ್ನ ತೆಗೆದಿದ್ದಾರೆ. ಹಾಗಾಗಿ KEAನವರು ಕೈ ಕೊಟ್ಟಾಗ ಇನ್ನೂ ಸ್ವಲ್ಪ ಸ್ಟ್ಯಾಂಡರ್ಡ್ ಕ್ವಶನ್ ಪೇಪರ್ ಸ್ಟ್ಯಾಂಡರ್ಡ್ ಜಾಸ್ತಿ ಆಗುತ್ತೆ ಹೊರತು ಬೇರೆ ಸಿಲೆಬಸ್ ಅಂತೂ ಕೇಳಲ್ಲ. ಸಿಲೆಬಸ್ ಇರೋದೇ ಸೇಮ್, ಆ ಸಿಲೆಬಸ್ ಏನಿದೆ ಆ ಸಿಲೆಬಸ್ನ ಕೇಳಬೇಕಾಗತ್ತೆ. ಹಾಗಾಗಿ ಈಗ ಯಾವುದೇ ಬರೋ ನೋಟಿಫಿಕೇಶನ್ಸ್ಗಳು KEAಯಿಂದ ನಡೀತಿರೋದು, ಈಗ ಆಲ್ರೆಡಿ SDA FDA notifications ಆಗಿದೆ. ನೀವು ಅದಕ್ಕೆ ಅಪ್ಲಿಕೇಶನ್ಸ್ ಹಾಕಿ ಚೆನ್ನಾಗಿ ಕೂತ್ಕೊಂಡು ಪ್ರಿಪ್ರೇಷನ್ ಮಾಡಿ. ಇಷ್ಟು ದಿನ ನೋಟಿಫಿಕೇಶನ್ ಇಲ್ಲ ಅಂತ ಹೇಳ್ತಾ ಇದ್ರಲ್ವಾ, ನಿಮ್ಗೆ ಒಂದು ಆಪರ್ಚುನಿಟಿ ಬೇಕಿತ್ತು. ಒಂದು ಆಪರ್ಚುನಿಟಿನ ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಯಾವುದೇ ಪೋಸ್ಟ್ ಇರಲಿ, SDA, FDA ಅಥವಾ ನಿಮ್ಮ ಡಿಗ್ರಿ ಮೇಲೆ, PU ಮೇಲೆ, ಯಾವುದು ನಿಮ್ಮ ಕ್ವಾಲಿಫಿಕೇಷನ್ಸ್ ಬರುತ್ತೆ, ಎಲ್ಲ ಕ್ವಶನ್, ಎಲ್ಲ ಜಾಬ್ಗೂ ಅಪ್ಲೈ ಮಾಡಿ ಏನು ಮಾಡಿ ಎಕ್ಸಾಮ್ಸ್ನ ಬರೀರಿ. ಪ್ರಿಪ್ರೇಷನ್ ಮಾಡಿದರೆ, ಒಂದ್ಸತಿ ಪ್ರಿಪ್ರೇಷನ್ ಮಾಡಿದರೆ, ನಾನು ಅದಕ್ಕೆ ಹೇಳಿದೆ ಇಂಟಿಗ್ರೇಟೆಡ್ ಅಪ್ರೋಚ್ ಬೇಕಾಗುತ್ತೆ. ನೀವೇನಾದರೂ ಸುಮ್ಮನೆ KEಗೆ ಸಪ್ರೇಟು, KSP separate ಮೊದಲಿತ್ತು. ನಾನು ಬರೀ KSP ಓದ್ತೀನಿ, ಬರೀ PSI PC ಅಷ್ಟೇ ಓದ್ತೀನಿ, ಇನ್ನೇನು ಓದಲ್ಲ ಅನ್ನೋರು. ಆದರೆ ಆ ಥರ ಟ್ರೆಂಡು ಈಗಿಲ್ಲ, ಚೇಂಜ್ ಆಗಿದೆ. ನೀವು ಎಲ್ಲ ಎಕ್ಸಾಮ್ ಪ್ಯಾಟರ್ನ್ಗೂ ಅಳವಡ್ಕೊ ಏನಾಗಬೇಕು, ಅಡಾಪ್ಟ್ ಆಗಬೇಕು. KPSC ಕರೀಲಿ, KEA ಕರೀಲಿ, KSP ಕರೀಲಿ, UPSC ಕರೀಲಿ, ಅಥವಾ ಇನ್ನೊಂದು ಯಾವುದು PCS exam ಕರೀಲಿ, ನೀವು ಏನಾಗಬೇಕು, ಅಡಾಪ್ಟಬಿಲಿಟಿ ಇತ್ತು ಅಂತಂದರೆ, ನೀವು ಯಾವುದೇ ಪ್ಯಾಟರ್ನ್ಗೆ ಅಡಾಪ್ಟ್ ಆಗ್ತೀನಿ ಬೇಗ ಅಂತಂತಂದರೆ ನೀವು ಎಕ್ಸಾಮ್ ಸಕ್ಸಸ್ ಇದೆ. ಅಂದ್ರೆ ಹೇಳಿದ್ರು, ಯಾಕೆ ಯಾರು ಫೇಲ್ಯೂರ್ ಜಾಸ್ತಿ ಆಗ್ತಾರೆ ಅಂದರೆ, ಏನು ಸರ್ವೈವಲ್ ಆಫ್ the fittest ಅಂತ ಹೇಳ್ತಾರೆ, ಗೊತ್ತಾಗ್ತಿದೆಯಾ? ಸರ್ವೈವಲ್ ಆಫ್ the fittest ಅಂತಂದ್ರೆ ಯಾರು ಆ ಸಿಚುವೇಶನ್ ತಕ್ಕಾಗೆ ಬೇಗ ಅಡ್ಜಸ್ಟ್ ಆಗ್ತಾರೆ ಅವರು ಬದುಕ್ತಾರೆ, ಇಲ್ಲ ಅಂದ್ರೆ ನಶಿಸಿ ಹೋಗ್ತಾರೆ. ಅದೇ ರೀತಿ ನೀವು ಯಾವುದೇ ಪ್ಯಾಟರ್ನ್ ಬರಲಿ, ಯಾವುದೇ ಥರ ಸಿಚುವೇಶನ್ ಬರಲಿ, ನೀವು ಅಡಾಪ್ಟ್ ಆಗಬೇಕು. ಆವಾಗ ಅಡಾಪ್ಟಬಿಲಿಟಿ ಆಯಿತು ಅಂತಂದ್ರೆ ನೀವು ಯಾವುದೇ ಎಕ್ಸಾಮ್ ಕೊಟ್ಟರು ಪಾಸ್ ಆಗ್ತಾರೆ. ಇನ್ನು PSI exams ಇವ್ರಿಗೆ ಕೊಡಬೇಕು ಅನ್ನೋ ಪ್ಲಾನಲ್ಲಿ ನಡೀತಾ ಇದೆ. ಆಲ್ರೆಡಿ 544 ನಡೆದಿರೋದ್ರಿಂದ ನಿಮ್ಗೆ ಆಲ್ರೆಡಿ ಏನಾಗುತ್ತೆ, ಅದರದ್ದು ಕನ್ಫರ್ಮೇಷನ್ ಸಿಗ್ತದೆ. PCದು ಕೊಟ್ಬಿಟ್ರು, PSIದಂತೂ ನನ್ನ ಪ್ರಕಾರ ಕೊಟ್ಟೆ ಕೊಡ್ತಾರೆ. ಯಾಕೆ ಅಂತಂದ್ರೆ PCದೇ ಕೊಡ್ತಿದ್ದಾರೆ ಅಂತಂದಾಗ PSIದು ಆಲ್ರೆಡಿ ಚೆನ್ನಾಗಿ ನಡೆಸಿರೋದ್ರಿಂದ ಅವರಿಗೆ ಕೊಡೋ ಚಾನ್ಸಸ್ ಇದೆ. ಈ ಗೌರ್ಮೆಂಟ್ ಅಂತೂ ಕೊಟ್ಟೆ ಕೊಡುತ್ತೆ, ಓಕೆನಾ? ಆಮೇಲೆ ಇನ್ನೊಂದು PSIದು ಸ್ವಲ್ಪ ಕ್ವಶನ್ ಪೇಪರ್ ಲೆವೆಲ್ಲು ಸಹ ಟಫ್ ಇರುತ್ತೆ. DSI 20 post ಕಾಲ್ ಆಗ್ತಾ ಇದೆ. ಖಂಡಿತ ಆ ಒಂದು ಪ್ರಿಪ್ರೇಷನ್ನ ಚೆನ್ನಾಗಿ ಮಾಡ್ಕೊಳ್ಳಿ. ಪೇಪರ್ 1, ಪೇಪರ್ 2 ಒಂದೇ ಒಂದೇ ಸ್ಟ್ರೆಚ್ಚಲ್ಲಿ ಬರೀಬೇಕು ನೀವು 3 ಅವರ್ಸು, ಮತ್ತು ಯಾವುದು ಗ್ಯಾಪ್ ಇರಲ್ಲ. ಮತ್ತು ಕ್ವಶನ್ ಪೇಪರ್ ಕೊಡಲ್ಲ ನಿಮಗೆ. ಎಸ್ಸೆ, ಅನ್ಎಕ್ಸ್ಪೆಕ್ಟೆಡ್ ಎಸ್ಸೆಗಳನ್ನ ಕೇಳ್ತಿರ್ತಾರೆ. ಪ್ರೆಸೆ ರೈಟಿಂಗ್ ಅಷ್ಟೇ, ಅನ್ಎಕ್ಸ್ಪೆಕ್ಟೆಡ್ ಪ್ರೆಸೈಸ್ ಟ್ರಾನ್ಸ್ಲೇಷನ್. ನೀವು ಇದನ್ನೆಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಹೋಗಿದ್ರೆ ಮಾತ್ರ ನೀವು ಅಲ್ಲಿ ಎಕ್ಸಾಮ್ಸಲ್ಲಿ ಬರೀತಾರ ಹೊರತು ನೀವು ಅವತ್ತೋಗಿ ಪ್ರಾಕ್ಟೀಸ್ ಮಾಡ್ತೀನಿ ಅಂದ್ರೆ ಆಗಲ್ಲ, ಗೊತ್ತಾಗ್ತದೆ ನಮಗೆ. XD FDAಗಳ ಬಗ್ಗೆ ಹೇಳ್ತಿದ್ದೀನಿ. ಏನು KPKSC, sorry, KEA question ಪೇಪರ್ಸ್ಗಳಿದೆ, ಅವನ್ನ ಚೆನ್ನಾಗಿ ತಗೊಂಡು ಡಿಕೋಡ್ ಮಾಡಿ, ಯಾವ ರೀತಿ ಕ್ವಶನ್ಸ್ ಕೇಳಿದ್ದಾರೆ, ಯಾವ ರೀತಿ ಅದನ್ನು ಬಿಡಿಸ್ಬೇಕು ಅನ್ನೋದನ್ನ ನಾನು ಮುಂದಿನ ದಿನಗಳಲ್ಲಿ ಸಾಧ್ಯ ಆದರೆ ಡಿಕೋಡ್ ಮಾಡೋಣ. ಏನಿಲ್ಲ, ಡಿಕೋಡ್ ಏನಿಲ್ಲ, ಕಾನ್ಸೆಪ್ಟ್ ಚೆನ್ನಾಗಿ ಗೊತ್ತಿತ್ತು ಅಂದರೆ ಎಲ್ಲ ಎಕ್ಸಾಮ್ಸು ಕ್ಲಿಯರ್ ಮಾಡ್ಬೋದು. ದೊಡ್ಡ ಗೊತ್ತಾಗ್ತದೆ, ದೊಡ್ಡ ಮ್ಯಾಟ್ರ್ ಅಲ್ಲ. ಮತ್ತು ಮೇಯ್ನ್ ನೀವು ಫೋಕಸ್ ಮಾಡಬೇಕಾಗಿರೋದು ಏನಂತಂದ್ರೆ ಮೆಂಟಲ್ ಎಬಿಲಿಟಿ. ಚೆನ್ನಾಗಿ ಮೆಂಟಲ್ ಎಬಿಲಿಟಿ ಓದ್ಕೊಳ್ಳಿ. ಯಾಕೆಂದರೆ 90 ನಿಮಿಷದಲ್ಲಿ ನೀವು 100 ಕ್ವಶನ್ಸ್, ಮೊನ್ನೆ 402 540 ಎಕ್ಸಾಮ್ಸಲ್ಲಿ ಎಲ್ಲ ಫೇಲ್ ಆಗಿದ್ದಕ್ಕೆ ಕಾರಣ ಅಂದರೆ ತುಂಬ ಜನ ಕಾರಣ ಮೆಂಟಲ್ ಎಬಿಲಿಟಿ. 17 ಕ್ವಶನ್ಸ್ ಕೇಳಿದ್ರು, ಅದನ್ನು ಟೈಮಲ್ಲಿ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಡಿಫಿಕಲ್ಟಿನೂ ಇತ್ತು. ಹಾಗಾಗಿ ನಾನು ಬರೆದಿದ್ರು ಅದನ್ನು ಕಷ್ಟ ಇತ್ತು ಅನ್ಸುತ್ತೆ ಮಾಡೋದು, ಆ ರೀತಿ ಇತ್ತು ಡಿಫಿಕಲ್ಟೀಸು. ಗೊತ್ತಾಗ್ತದೆ, ಬೈ ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ಬರುತ್ತೆ. ನಾನಾದರೂ ಅಷ್ಟೇ, ನೀವಾದರೂ ಅಷ್ಟೇ. ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮೆಂಟಲ್ ಎಬಿಲಿಟಿ. ಮತ್ತು ಸೈನ್ಸ್ ಮೇಲೆ ಫೋಕಸ್ ಮಾಡಿ. ಯಾರು ಜಾಸ್ತಿ ಫೋಕಸ್ ಮಾಡಲ್ಲ ಆ ಏರಿಯಾಗಳನ್ನ ಫೋಕಸ್ ಮಾಡಬೇಕು, ಅದು ಸ್ಟ್ರಾಟಜಿ. ನೀವು ಬರೀ ಪೊಲಿಟಿ ಓದ್ಕೊಂಡು ಇಷ್ಟೇ ಓದ್ಕೊಂಡು ನಾನು ಎಕ್ಸಾಮ್ ಪಾಸ್ ಮಾಡ್ತೀನಿ ಅನ್ನೋದು ಸುಳ್ಳು. ಹಾಗಾಗಿ science, mental ability, environment, current affairs ಯಾರು ತುಂಬ ಸ್ಟಾರ್ಟಿಂಗ್ ಫೋಕಸ್ ಮಾಡ್ತಾರೆ ಮತ್ತು ಮ್ಯಾಕ್ಸಿಮಮ್ ಮಾರ್ಕ್ಸ್ ಅದರಲ್ಲಿ ತೊಗೋಬೋದು. ಕಡಿಮೆ ಸಿಲೆಬಸ್, ಸೈನ್ಸ್ ತುಂಬ ಕಡಿಮೆ ಸಿಲೆಬಸ್ ಇರುತ್ತೆ, ನೀವು ಬೇಗ ಮುಗಿಸ್ಬೋದು. ಮತ್ತು ಅದೇ ರೀತಿ ಮೆಂಟಲ್ ಎಬಿಲಿಟಿನ ಕಡಿಮೆ ಸಿಲೆಬಸ್ ಇರುತ್ತೆ, ಬೇಗ ಮುಗಿಸ್ಬೋದು. ಪ್ರಾಕ್ಟೀಸ್ ಆಗಬೇಕಷ್ಟೇ ನಿಮಗೆ. ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ ಹೇಳ್ತಾರಲ್ಲ, ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ಪರ್ಫೆಕ್ಟ್ ಆಗ್ತಾ ಹೋಗ್ತೀರಾ, ಅರ್ಥ ಆಗ್ತಿದೆಯಾ? ಹಾಗಾಗಿ ಇನ್ನು ಮುಂದಿನ ನೇಮಕಾತಿಗಳು ತುಂಬ ಇದೆ, ಗೊತ್ತಾಗ್ತಿದೆಯಾ? ಹಾಗಾಗಿ 600 ಪೋಸ್ಟ್ PSI ಇರ್ಬೋದು, KEನಲ್ಲಿ ಇನ್ನೂ FD SD ಇದೆ, KPSCನಲ್ಲಿ ಇನ್ನೊಂದಷ್ಟು ಪೋಸ್ಟ್ಸ್ ಇದೆ. ಖಂಡಿತ ಅವೆಲ್ಲ ನೋಟಿಫಿಕೇಶನ್ಸ್ ಆಗುತ್ತೆ. BE related ಆಗಿರ್ಬೋದು, ನೋಟಿಫಿಕೇಶನ್ಸ್ ಇದೆ. ನೀವು ಈಗ ಪ್ರಿಪ್ರೇಷನ್ ಚೆನ್ನಾಗಿ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬಂದಾಗ ಅಪ್ಲೈ ಮಾಡಿ, ಸುಮ್ಮನೆ ಬರೆದ್ಬಿಟ್ಟು ಎಕ್ಸಾಮ್ನ ಇದು ಮಾಡಿ. ಮತ್ತು ಸ್ಟ್ರಾಟಜಿ ಮಾಡ್ಕೊಳ್ಳಿ, ಯಾವ ರೀತಿ ಪ್ರಿಪ್ರೇಷನ್ ಮಾಡಬೇಕು, ಯಾವ ಸಬ್ಜೆಕ್ಟ್ನ ಓದಬೇಕು, ಯಾವ ರೀತಿ ಅನ್ನೋದ್ರ ಬಗ್ಗೆ. ಕೆಲವರು ಸೈನ್ಸ್ ಕ್ಲಾಸ್ ಕೇಳಿದ್ರು, ನಾನು ಖಂಡಿತ ಅದನ್ನು ಮಾಡ್ತಾ ಇದ್ದೀನಿ. ಈ ಒಂದು 2-3 ಕ್ಲಾಸ್ ಮಾಡಿದ್ದೀನಿ. ನನ್ನ ಯೂಟ್ಯೂಬಲ್ಲಿ ಹೋಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೈನ್ಸ್ ಕ್ಲಾಸಸ್ ಮಾಡಿದ್ದೀನಿ. ಇನ್ನು 2 ಕ್ಲಾಸಸ್ 3 ಕ್ಲಾಸಸ್ ಆಗಿದೆ. ಹಾಗಾಗಿ ಇನ್ನೂ ಅದನ್ನು ಟೈಮ್ ಸಿಕ್ಕಂಗೆ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನಿಮ್ಗೆ ಏನಾದ್ರು ಸೈನ್ಸ್ ಕಷ್ಟ, PYQ ಮತ್ತು ಕಾನ್ಸೆಪ್ಟ್ಸ್ ಮತ್ತು ಏನು ಎಕ್ಸಾಮ್ಸ್ ಓರಿಯೆಂಟೆಡ್ ಟಾಪಿಕ್ಸ್ ಮಾತ್ರ ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ನೀವು ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ ಯಾವ ಥರ. ಯಾಕೆಂದರೆ ಫಸ್ಟ್ ನಾನು ಕ್ವಶನ್ಸ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಆ ಕ್ವಶನ್ಸ್ ಎಕ್ಸ್ಪ್ಲೇನ್ ಯಾವ್ದಾದ್ರು ಇಂಪಾರ್ಟೆಂಟ್ ಕಾನ್ಸೆಪ್ಟ್ಸ್ ಬಂದಿದೆ ಆ ಚಾಪ್ಟರ್ಲಿ, ಆ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಸ್ ಮೇಲೆ ನಾನು ಕ್ವಶನ್ಸ್ ಡಿಸ್ಕಸ್ ಇದು ಟಾಪಿಕ್ನ ಡಿಸ್ಕಸ್ ಮಾಡ್ತೀನಿ. Topic with examples, daily life situation ಮತ್ತು I will give homework also. ನಿಮಗೆ ಹೋಮ್ವರ್ಕ್ ಕೊಡ್ತೀನಿ, ಅದನ್ನು ಮಾಡಿದ್ರೆ ಅಂಡ್ ಅಟ್ಲೀಸ್ಟ್ ಒಂದು ಸೈನ್ಸಲ್ಲಿ ಸಿಲೆಬಸ್ ಕವರ್ ಆಗುತ್ತೆ. ಬಟ್ ತುಂಬ ಜಾಸ್ತಿ ಸಿಲೆಬಸ್ ಇದೆ, ನಾನು ಅದನ್ನು ಟೈಮ್ ಸಿಕ್ಕಾಗ ಮಾಡೋಕ್ಕಾಗ್ತಿರೋದ್ರಿಂದ ಅರ್ಜೆಂಟ್ ಮಾಡೋಕೆ ಹೋಗ್ಬೇಡಿ ದಯವಿಟ್ಟು. ತುಂಬ ರಿಕ್ವೆಸ್ಟ್ ಇತ್ತು ನನಗೆ ಸೈನ್ಸ್ ಪಾಠ ಮಾಡಿ ಅನ್ನೋದ್ರ ಬಗ್ಗೆ. ಮಾಡ್ತಾ ಇದ್ದೀನಿ, ಸ್ಟಾರ್ಟ್ ಮಾಡ್ತೀನಿ. ಫಿಸಿಕ್ಸ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು physics, chemistry, biology, science and technology ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಸಾಧ್ಯ ಆಯ್ತು ಅಷ್ಟು ವೀಡಿಯೋಗಳನ್ನ ನಿಮಗೆ ಫ್ರೀಯಾಗಿ ಅಪ್ಲೋಡ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಅವನು ನೋಡಿ ಬೆನಿಫಿಟ್ಸ್ ತೊಗೊಳ್ಳಿ. ಮತ್ತು ಕ್ವಶನ್ ಪೇಪರ್ ಸಾಲ್ವಿಂಗ್ ಅದು ಇದು ಎಲ್ಲ ಟೈಮ್ ಸಿಕ್ಕಾಗ ಮಾಡೋಣ. ಮತ್ತು physical important, very very important. Physical ನೀವು ತುಂಬ ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ. ಮತ್ತು ಈಗ ಏನಾದರೂ PCಗೆ ಏನಾದರೂ ಫಸ್ಟೇ ಫಿಸಿಕಲ್ ಮಾಡಿ ಮತ್ತೆ ಎಕ್ಸಾಮ್ ಕೊಡಬೇಕು ಅಂತ ಏನಾದ್ರು ಪ್ಲಾನಿಂಗ್ ಬಂತು ಅಂತಂದರೆ, ಯಾಕಂದರೆ ಡಿಸ್ಕಷನ್ ನಡೀತಾ ಇದೆ, it's internal discussion, ಗೊತ್ತಿಲ್ಲ ಇನ್ನೊಂದು ಇಂಪ್ಲಿಮೆಂಟ್ ಎಷ್ಟಾಗುತ್ತೆ ಅಂತ. ಏನಾದರೂ ಅಕಸ್ಮಾತ್ ಏನಾದರೂ ಅವರು ಫಸ್ಟ್ ಫಿಸಿಕಲ್ ಮಾಡಿದ್ರೆ ಖಂಡಿತ ನೀವು PCಗೆ 6 ಪಾಯಿಂಟ್ ಏನೋ 6.5 ನಿಮಿಷದಲ್ಲಿ ಓಡಬೇಕಾಗುತ್ತೆ. PSIಗೆ 7 ಮಿನಿಟ್ಸ್ ಇದೆ. ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈ ಗುರುಕುಲ ಅಕಾಡೆಮಿ ಅವರು ಶ್ರೀ ಇದು ಇಂಥದ್ರಲ್ಲಿ ಕಂಠೀರವ ಸ್ಟೇಡಿಯಮಲ್ಲಿ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ ಎವ್ರಿ ಡೇ. ನೀವು ಹೋಗಿ ಬೇಕಾದ್ರೆ ಅಟೆಂಡ್ ಮಾಡಿ. ಏನಾದರೂ ಫಿಸಿಕ್ಸ್ ಇಲ್ದ್ರೆ ರಾಥೋಡ್ ಸರ್ ಅಂತ ನನ್ನ ಫ್ರೆಂಡೇ, ಅವನು ನಿಮಗೆ ಗೈಡ್ ಮಾಡ್ತಾನೆ. ಏನಾದ್ರು ಇತ್ತು ಅಂತಂದರೆ ಯುಟಿಲೈಸ್ ಮಾಡ್ಕೊಳ್ಳಿ, ಫ್ರೀಯಾಗಿ ಗೈಡ್ ಮಾಡ್ತಾ ಇದ್ದಾರೆ. ಮತ್ತು ಅದು ಬಿಟ್ಟರೆ ಟೆಸ್ಟ್ ಸೀರೀಸ್ ಬರೀರಿ, ಎವರಿ ಸಂಡೇ ಫ್ರೀ ಇದ್ದಾಗ ಟೆಸ್ಟ್ ಸೀರೀಸ್ ಬರೀರಿ. ಮತ್ತು ಏನಾದ್ರು ಡೌಟ್ಸ್ ಇದ್ದರೆ ಡಿಸ್ಕಸ್ ಮಾಡಿ, ನಿಮ್ಮ ಸೀನಿಯರ್ಸ್ಗಳ ಹತ್ರ ಅಥವಾ ಪಾಸ್ ಆಗಿರೋರ ಹತ್ರ ಡಿಸ್ಕಸ್ ಮಾಡಿ, ಒಂದು ಕ್ಲಾರಿಟಿ ತೊಗೊಳ್ಳಿ, ಗೊತ್ತಾಗ್ತದೆ ನೀವು ಅದ್ರ ಬಗ್ಗೆ. ಏಕೆಂದರೆ ಈಗ ಈ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಕೋಚಿಂಗ್ ತೊಗೊಂತಾರೆ, ಒಂದಷ್ಟು ಮಿಸ್ಟೇಕ್ಸ್ಗಳನ್ನ ಮಾಡ್ತಾ ಇರ್ತಾರೆ. ಆ ಮಿಸ್ಟೇಕ್ಸ್ನ ಸರಿಪಡಿಸ್ಕೊಳ್ಳೋಕೆ ನಿಮ್ಗೆ ಒಬ್ಬರು ಯಾರಾದರೂ ಮೆಂಟರ್ ಅಂತ ಬೇಕಾಗುತ್ತೆ. ನೀವು ಯಾರಾದರೂ ನಿಮ್ಮ ಸೀನಿಯರ್ಸ್ ಅಥವಾ ನಿಮ್ಮ ಎಕ್ಸಾಮ್ ಪಾಸ್ ಆಗಿರೋರು, PC ಆಗಿರ್ಬೋದು, PSI ಆಗಿರ್ಬೋದು, ಯಾರು ಎಕ್ಸಾಮ್ ಅವ್ರ ಹತ್ರ ಡಿಸ್ಕಸ್ ಮಾಡಿ ಯಾವ ರೀತಿ ನೀವು ಯಾವ ಥರ ಸ್ಟ್ರಾಟಜಿ ಮಾಡ್ಕೊಂಡಿದ್ರಿ ಅನ್ನೋದ್ರ ಬಗ್ಗೆ ನೀವೇನಾದರೂ ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ತೀನಿ ಅಂದರೆ KEA exams ಎಲ್ಲ, KSP ಎಲ್ಲ, UPSC ಎಲ್ಲ ಯಾವ ಎಕ್ಸಾಮ್ ಕೊಟ್ಟರು ನೀವು ಪಾಸ್ ಮಾಡ್ತೀರಾ. ಒಂದು ಕರೆಕ್ಟ್ ಸ್ಟ್ರಾಟಜಿ ಬೇಕು, ಕರೆಕ್ಟು ಒಂದು ವೇ ಆಫ್ ಅಪ್ರೋಚ್ ಬೇಕು. ಹಾಗಾಗಿ ಫಸ್ಟ್ ಅಟೆಂಪ್ಟೇ ನಂದು ಲಾಸ್ಟ್ ಅಟೆಂಪ್ಟ್ ಅಂದ್ಕೊಂಡು ಸೀರಿಯಸ್ ಆಗಿ ನೀವು ಪ್ರಿಪ್ರೇಷನ್ ಮಾಡಿದ್ರಿ ಅಂತಂದರೆ ಖಂಡಿತ ನೀವು ಲಿಸ್ಟಲ್ಲಿ ಇರ್ತೀರ. ಮುಂದೆ ಒಳ್ಳೊಳ್ಳೆ ನೋಟಿಫಿಕೇಶನ್ಸ್ ಬರುತ್ತೆ.
ನೀವು ಪ್ರಿಪೇರ್ ಆಗಿರಿ, ಗೊತ್ತಾಗ್ತದೆ. ನೋಟಿಫಿಕೇಶನ್ ನೀವು ಕಾಯಬೇಡಿ, ನಿಮಗೆ ನೋಟಿಫಿಕೇಶನ್ ಕಾಯಬೇಕು ಅಂತ ಪ್ರಿಪೇರ್ ಆಗಿ. ಭಯಪಡೋ ಅವಶ್ಯಕತೆ ಇಲ್ಲ, ಗೊತ್ತಾಗ್ತಿದೆ. ಯಾವುದಕ್ಕೂ ಭಯಪಡೋ ಅವಶ್ಯಕತೆ ಇಲ್ಲ. Concept, knowledge, practice, repetitions, revisions, recall ಇವೆಲ್ಲ ಮಾಡ್ಕೊಂಡಿತ್ತು ಅಂತಂದರೆ ಯಾವುದೇ ಪರೀಕ್ಷೆನೂ ಸಹ ಕಷ್ಟ ಅಲ್ಲ, ಗೊತ್ತಾಗ್ತಿದೆ. ಹಾಗಾಗಿ ಅದನ್ನು ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ಮುಂದಿನ ಏನಾದರೂ ಯಾವುದಾದ್ರು ವೀಡಿಯೋಸ್ ಬೇಕು ಅಥವಾ ಯಾವುದಾದ್ರೂ ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡಬೇಕು, ಏನಾದ್ರ ಬಗ್ಗೆ ಮಾಹಿತಿ ಬೇಕು ಅಂತಂದರೆ ಮಾಡಿ. ಸ್ಟ್ರಾಟಜಿ ಏನಿಲ್ಲ, ಹಳೆ ವರ್ಷ ಕ್ವಶನ್ ಪೇಪರ್ ತೊಗೊಳ್ಳಿ, ಸಾಲ್ವ್ ಮಾಡಿ, ನಿಮ್ಗೊಂದು ಗೊತ್ತಾಗುತ್ತೆ, ಫ್ರೇಮ್ ವರ್ಕ್ ಗೊತ್ತಾಗುತ್ತೆ. ಸಿಲೆಬಸ್ನ ಕಂಪ್ಲೀಟ್ ಮಾಡಿ. ಅದು SD ಆಗಿರ್ಬೋದು, FD ಆಗಿರ್ಬೋದು, PDO ಆಗಿರ್ಬೋದು, ಯಾವ್ದಾರು ಆಗಿರ್ಬೋದು, ಡಿಸ್ಕಸ್ ಮಾಡಿ. ಆ ಕ್ವಶನ್ಸ್ನ ಚೆನ್ನಾಗಿ ಅರ್ಥ ಮಾಡಿಕೊಂಡು ಆ ಟಾಪಿಕ್ ಮೇಲೆ ಡಿಸ್ಕಸ್ ನಾವು ಸ್ಟಡಿ ಮಾಡ್ತಾ ಹೋಗ್ತಾ ಹೋದರೆ ಖಂಡಿತ ನಿಮಗೆ ಎಕ್ಸಾಮ್ಸು ಈಸಿ ಆಗುತ್ತೆ. ಬಟ್ ಆ ಟೆಸ್ಟ್ ಸೀರೀಸ್ ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಟೆಸ್ಟ್ ಸೀರೀಸ್ ಬರೀರಿ, ಪ್ರಾಕ್ಟೀಸ್ ಮಾಡಿ, ರಿವಿಷನ್ಸ್ಗಳು ಚೆನ್ನಾಗಿ ಮಾಡಿ. ಆಮೇಲೆ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡಲ್ಲೇ ಹೋಗ್ಬೇಡಿ ದಯವಿಟ್ಟು. ಅದು ನಿಮ್ಮ ಮೇಜರ್ ಮಿಸ್ಟೇಕು, ಬಯಟ್ ಮಾಡಬೇಡಿ, ಗೊತ್ತಾಗ್ತದೆ. ಇದು ಮೇಜರ್ ನೀವು ಮಾಡೋ ತಪ್ಪುಗಳು. ಈ ಥರದ ತಪ್ಪುಗಳನ್ನ ಅವಾಯ್ಡ್ ಮಾಡಿದ್ರೆ ಖಂಡಿತ ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ಪರೀಕ್ಷೆಗಳನ್ನ ಈಸಿಯಾಗಿ ಮತ್ತು ಸುಲಭವಾಗಿ ಪಾಸ್ ಮಾಡ್ಬೋದು. ಏನಾದ್ರು ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ. Thank you, thank you so much.